ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಏನಂತಾರಲ್ಲ Nelamangala to Tumakuru highway road ಇದೆಯಲ್ಲ, ಅಲ್ಲಿ ತುಳಸಿಕೊಪ್ಪ ಅಂತಿದೆ. ಅಲ್ಲಿ ಹೈವೇ ರೋಡಲ್ಲೇ ಏನಂತಾರಲ್ಲ ಒಂದು ಹೋಟೆಲ್ ಇದೆ. ಆ ಈ ಹೋಟೆಲ್ ಜರ್ನಿ ಬಗ್ಗೆ ಕೇಳೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ ಹೇಳಿ.
ಹಾಂ, ತಮ್ಮ ಹೆಸರು ಹೇಳಣ್ಣ?
ದೇವರಾಜ್.
ದೇವರಾಜ. ಓಕೆ ಅಣ್ಣ, ಎಷ್ಟು ವರ್ಷದಿಂದ ಈ ಹೋಟೆಲ್ ಮಾಡ್ಕೊಂಡು ಬರ್ತಾ ಇದ್ದೀರಣ್ಣ?
ಹತ್ರ ಹತ್ರ ಒಂದು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ. ಇದೇ ಜಾಗ?
ಒಂದೇ ಜಾಗ ಅಲ್ಲ, ಇದು ಮೂರನೇ ಜಾಗ.
ಇದು ಮೂರನೇ ಜಾಗನಾ?
ಮೂರನೇದು.
ಓಕೆ ಓಕೆ. ನಿಮ್ಮೂರು?
ನಮ್ಮೂರು ಬೇಗೂರು.
ಬೇ ಇಲ್ಲೇ ಟಿ ಬೇಕೂರು.
ಟಿ ಬೇಗೂರು.
ಹ್ಞೂ, ಪರವಾಗಿಲ್ಲಣ್ಣ. ಹೇಗಿದೆ ನಾ ಈ ಹೋಟೆಲ್ ನಿಮ್ಮ ಅನಿಸಿಕೆ? ಕಸ್ಟಮರ್ ತುಂಬ ಬರ್ತಾ ಇದ್ದಾರೆ, ನಾನು ನೋಡ್ತಾ ಇರ್ತೀನಿ.
ಬರ್ತಾರೆ ಅಂದರೆ ನಾವು ಮನೇಲಿ ಮಾಡ್ದಂಗೆ ಮಾಡ್ತೀರಿ.
ಹಾಂ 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 ಹಾಂ
ಮನೆಗೆ ಹೆಂಗಿದೆ ಹಂಗೆ. ಯಾಕಂದರೆ ನನ್ನ ಅನುಭವ ಹತ್ತು ವರ್ಷ ನಾನು ಆಚೆ ಕಡೆ ತಿಂದು ಹೊಟ್ಟೆ ಕೆಟ್ಟಿ ಅದು ನೋಡಿ ಎಲ್ಲರಿಗೂ ಆ ಥರ ಕೊಡಬಾರ್ದು, ಮನೆ ಊಟ ಹೆಂಗಿದೆ ಹಂಗೆ ಕೊಡಬೇಕು.
ಹಾಂ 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 ಹಾಂ
ಅದರಿಂದ
ಅದರಲ್ಲಿ ಎಲ್ಲ ಕಡೆ ಹೋದರೂ ರೇಟು ಒಂದೆರಡು ಇಡ್ಲಿ ಆ ಪ್ರೈಸ್ ತಗೊಂಡ್ರೆ ಅರವತ್ತು ರೂಪಾಯಿ ತಗೊಂತಾರೆ.
ಹಾಂ ಹೌದು ಹೌದು ಹೌದು.
ಈಗ ಬಂದು ಎಪ್ಪತ್ತಾಗಿದೆ, ನಾನು ಅರವತ್ತೇ ತಗೊತಾ ಇದ್ದೀನಿ.
ಹಾಂ ಹಾಂ ಹಾಂ
ಒಂದು ಇಡ್ಲಿ ಆ ಪ್ರೈಸ್ ತಗೊಂಡ್ರು ನಲ್ವತ್ತೇ, ಬೇರೆ ಕಡೆ ಐವತ್ತು ತಗೊತಾರೆ.
ಹೌದು ಹೌದು ಹೌದು.
ಊಟನೂ ಅಷ್ಟೇ, ಒಂದು ಚಿಕನ್ ಊಟ ಬಂದು ಬೇರೆ ಕಡೆ ನೂರಿಪ್ಪತ್ತು ನೂರ ಮೂವತ್ತು, ನಮ್ಮ ಕಡೆ ತೊಂಬತ್ತು.
ಹಾಂ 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 ಹೌದು ಹೌದು.
ಯಾಕಂದರೆ ಎಲ್ಲ ಡ್ರೈವರ್ಸ್ ಬರ್ತಾರೆ, ಅವರು ಏನು ದುಡಿಯೋದು ಅಲ್ಲೇ ಅಷ್ಟಕ್ಕಷ್ಟೇ ಇರ್ತದೆ.
ಹಾಂ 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 ಹೌದು ಹೌದು.
ಅದನ್ನು ನೋಡಿ ನಾವು ಅದೇ ಥರ ಕೊಡ್ತಾಯಿದ್ದೀರಿ.
ಓಕೆ ಓಕೆ.
ನನ್ನ ಹತ್ರ ಕಸ್ಟಮರ್ಸ್ ಹತ್ತು ವರ್ಷದಿಂದ ಬರೋರು ಇದ್ದಾರೆ.
ಹತ್ತು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಕಾಯಂ?
ಹೌದು, ಎಲ್ಲಿ ಹೋದ್ರೂ ಅಲ್ಲೆಲ್ಲ ಬರ್ತಾರೆ, ಹೈವೇನಲ್ಲೇ ಇರೋದು.
ಓ, ಪರವಾಗಿಲ್ಲಣ್ಣ. ಹ್ಞೂ, ನಾನು ಇಲ್ಲೇ ಮೂರು ಮೂರು ದಿನ ಆಯ್ತು ಇಲ್ಲೇ ಊಟ ಮಾಡ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ.
ಹೌದಾ, ಹೇಗನ್ನಿಸ್ತು ನಿಮಗೆ?
ಏ ತುಂಬ ಚೆನ್ನಾಗಿ ಅನಿಸ್ತಾನೆ. ಅದಕ್ಕೆ ಒಂದು ಸಾರಿ ವಿಡಿಯೋ ಮಾಡೋಣ, ಬೇರೆಯವ್ರಿಗೆ ಗೊತ್ತಾಗಲಿ ಅಂತಂದು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಇನ್ನೇನು ಭಟ್ರನ್ನ ಇಟ್ಟಿಲ್ಲ, ಮಿಸ್ ನಮ್ಮ ಮಿಸಸ್ ಮಾಡಿಕೊಡ್ತಾರೆ, ಎಲ್ಲ ಮನೆ ಊಟನೇ.
ಹಾಂ, ನೀವೇ ಅಡುಗೆ ಮಾಡೋದು? ಹಾಂ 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 ಹಾಂ, ಪರವಾಗಿಲ್ಲ ಅಣ್ಣ.
ಪಾರ್ಸಲ್ ಮಾಡು.
ಏನು ಬೇಕು ಯಜಮಾನ್ರೆ? ಅನ್ನ ಸಾಂಬಾರು.
ಡೈಲಿ ಎಷ್ಟು ಊಟ ಹೋಗ್ತಾವಣ್ಣ?
ಅಣ್ಣ ಡೈಲಿ ಇಷ್ಟೇ ಅಂತಿಲ್ಲ, ಬೆಳಗ್ಗೆ ಟಿಫನ್ ಸ್ಟಾರ್ಟ್ ಮಾಡಿದರೆ ನಾಲ್ಕು ಗಂಟೆವರೆಗೂ ಊಟ ಓಡ್ತದೆ.
ಹಾಂ ಹಾಂ ಹಾಂ
ಮಧ್ಯಾಹ್ನದ ಮೇಲೆ ವೆಜ್ಜು ನಾನ್ ವೆಜ್ಜು, ಬೆಳಗ್ಗೆ ವೆಜ್ಜು.
Veg. Okay okay. ಅಂದಾಜು ಎಷ್ಟು ಎಷ್ಟು ಹೋಗ್ತೀರಾ, ಎಷ್ಟು ಹೋಗುತ್ತೆ ಊಟಗಳು?
ಊಟ ನಾವು ಲೆಕ್ಕ ಇಟ್ಟಿಲ್ಲ, ಇಷ್ಟೇ ಅಂತಿಲ್ಲ, ನಾವು ಏನು ಮಾಡಿದ್ರು ಉಳಿಯಲ್ಲ ಅಷ್ಟೇ.
ಹಾಂ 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 ಹ್ಞೂ, ಉಳಿಯಲ್ಲ. Okay okay okay. ಎಷ್ಟು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ ನಿಮ್ಮೊಂದು ಇದಕ್ಕಣ್ಣ ಹೋಟೆಲ್ದು ಊಟ ತಿಂಡಿ ಡೈಲಿ ಎಷ್ಟು ಖರ್ಚಾಗುತ್ತೆ ರೇಷನ್ ಖರ್ಚು?
ಓ, ನಾವು ಇಷ್ಟೇ ಅಂತ ಲೆಕ್ಕ ಮಾಡಿಲ್ಲ, ಇದುವರೆಗೂ ಲೆಕ್ಕ ಮಾಡಿಲ್ಲ.
ಹಾಂ ಹಾಂ ಹಾಂ
ಊಟದಲ್ಲಿ ಲೆಕ್ಕ ಮಾಡಲ್ಲ.
ಹಾಂ ಹಾಂ
ಯಾರನ್ನ ಕಾಸಿಲ್ಲ ಅಂತ ಹೋದ್ರು ಹಂಗೆ ಕೊಟ್ಬಿಟ್ಟು ಕಳಿಸ್ತೀರಿ.
ಹೌದಲ್ಲ?
ಸಡನ್ನಾಗಿ ಬಂದು ಇಲ್ಲ ಅಂತ ನಾಳೆ ಕೊಡ್ತೀನಿ ಅಂದರೂ ಇದು ಮಾಡಿರ್ತೀರಿ.
ಹಾಂ ಹಾಂ ಹಾಂ, ಪರವಾಗಿಲ್ಲ.
ಊಟಕ್ಕೆ ಮಾತ್ರ ಇದು ಮಾಡಲ್ಲ.
ಹ್ಞೂ, ಸರಿ ಸರಿ ಅಣ್ಣ.
ಕೆಲವ್ರದ್ದು ಫೋನ್ಪೇ ಪೇಟಿಎಮ್ ಏನು ವರ್ಕ್ ಆಗಲ್ಲ, ಅಂಥ ಟೈಮಲ್ಲೂ ಕೊಟ್ಟು ಕಳ್ಸಿದ್ದೀವಿ.
ಹಾಂ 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 ಅಂಥ ಟೈಮಲ್ಲಿ ಕೊಟ್ಟಿದ್ದೀರ.
ಎಸ್,
ಹ್ಞೂ, ಪರವಾಗಿಲ್ಲ ಅಣ್ಣ. ಡೈಲಿ ಒಂದು ಎರಡು ಸಾವಿರ ಮೂರು ಸಾವಿರ ಆದಾಯ ಆಗುತ್ತೆ ಅಣ್ಣ? ಡೈಲಿ ಒಂದು ಎರಡು ಸಾವಿರ ಹಿಂಗೆ ಆಗುತ್ತೆ ಏನೋ ಆದಾಯ
ಆಗುತ್ತೆ ಆಗುತ್ತೆ.
ಆಗುತ್ತಲ್ಲ? ಹಾಂ, ಪರವಾಗಿಲ್ಲ ಅಣ್ಣ. ಓಕೆನಾ. ಮತ್ತೆ ಉಳಿದ ಈಗ ಹೋಟೆಲ್ ಏನ ಸ್ಟಾರ್ಟ್ ಮಾಡ್ಬೇಕಂತಾರಲ್ಲ ನಮ್ಮಂಥ ಯುವಕರಿಗೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಣ, ಆದರೆ ಈ ಲೈಫ್ ಬೇಡ ಅನಿಸ್ತದೆ, ತುಂಬ ಕಷ್ಟ ಇದೆ ಈಗ.
ಹೌದಾ? ಹಾಂ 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 ಹಾಂ.
ಬರೀ ಕಾಂಪಿಟೇಷನ್ನು, ರೇಟ್ಸ್ ಜಾಸ್ತಿ, ಉಳಿಯಲ್ಲ. ಕೂಲಿ ಉಳಿದ್ರೆ ಸಾಕು ಅನ್ನೋ ಲೆಕ್ಕಾಚಾರ ಇದೆ.
ಓ ಹೌದಾ?
ಹೌದು,
ಓ ಪರವಾಗಿಲ್ಲ.
ಕಷ್ಟ ಇದೆ ಈಗ ಹೋಟ್ಲು ಮಾಡೋದು, ತುಂಬ ಕಷ್ಟ ಇದೆ.
ಕಷ್ಟ ಇದೆ ಅಲ್ಲ?
ಹೌದು, ಈಗಿರೋ ರೇಟಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಕೊಟ್ಟಿಲ್ಲ ಅಂದರೆ ಜನ ನೋಡ್ತಾ ಇರೋದೇ ಅದು.
ಹ್ಞೂ. ಹಾಂ.
ಈಗ ಕ್ವಾಲಿಟಿ ಕ್ವಾಂಟಿಟಿ ನೋಡ್ತಾರೆ.
ಹೌದಾ?
ಹೆಂಗೆ ಬೇಕಂಗೆಲ್ಲ ಮಾಡ್ತಾರೆ ಹೋಟ್ಲು.
ಹಾಂ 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 ಹಾಂ.
ತಿನ್ನಲ್ಲ ಜನ. ಒಂದು ಸತಿ ತಿಂದರೆ ಇನ್ನೊಂದು ಸತಿ ತಿನ್ನಲ್ಲ.
ಹಾಂ.
ಏಕ್ ರೋಟಿ.
ಓಕೆನಾ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಹೃತ್ಪೂರ್ವಕ ಧನ್ಯವಾದಗಳು.
ಆಯ್ತು.
ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ದೇವರಾಜನವರು ತಮ್ಮ ಬ್ಯುಸಿ ಶೆಡ್ಯೂಲ್ನ ಸಹಿತಕ ನಮ್ಮ ಜೊತೆ ಮಾತಾಡಿದ್ರು. ಅವರು ಹೃತ್ಪೂರ್ವಕ ವಂದನೆಗಳು. ನೀವು ಯಾರಾದರೂ ಹೋಟೆಲ್ ಮಾಡ್ತೀನಂದ್ರೆ ಅನುಭವ ಮುಖ್ಯ. ನೋಡಿ, ಅವರೇ ಹೇಳಿದರು ತುಂಬ ಕಾಂಪಿಟೇಷನ್ ಇದೆ ಈಗ ಅಂತ ಹೇಳಿದರು. ಮಾಡಬೇಕಾದ್ರೆ ಯೋಚನೆ ಮಾಡಿಬಿಟ್ಟು ಮಾತಾಡಿ, ಸಾರಿ, ಯೋಚನೆ ಮಾಡಿಬಿಟ್ಟು ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.